ಭೇಟಿ ಆದರು. ಭೇಟಿ ಆದ ಕೂಡಲೇ ಏನು ವಿಷಯ ಅಂತ ತಿಳ್ಕೊಂಡು ಅದನ್ನು ಪರಿಹಾರ ಮಾಡಬೇಕೋ ಅಥವಾ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿ, ಪೊಲೀಸ್ ಸ್ಟೇಷನ್ದು ಫೋನ್ದಂತೂ ವೈರಲ್ ಆಗಿದೆ ಅದು, ನಮ್ಮವರು ಸ್ವಲ್ಪ ನೋಡ್ಕೊಳ್ಳಿ, ಅಷ್ಟು ಕೊಡೋಕ್ಕಾಗಲ್ಲ, ಅಷ್ಟು ವ್ಯವಹಾರ ಆಗಿಲ್ಲ. ಯಾಕೆ ನಿಮಗೇನು ಗೊತ್ತು, ನಿಮ್ಗೇನು ಗೊತ್ತು ಅವರು ಎಷ್ಟು ವ್ಯವಹಾರ ಆಗಿಲ್ಲ ಅಂತೇಳಿ? ಇನ್ನು ನಿಮ್ಮದೇ ನಿಮ್ಮದೇ ಪಕ್ಷದಲ್ಲಿರುವಂಥ ಕೃಷ್ಣಮೂರ್ತಿ ಒಬ್ಬರು ಕೆಲಸ ಮಾಡಿದಂಥ ಕಾಂಗ್ರೆಸ್ನ ವ್ಯಕ್ತಿ ಇದ್ದಂಥ ಅವ್ರು ಕೇಳ್ ಕರೆದು ಕೇಳಬೇಕಾಗಿತ್ತು, ಏನು ವ್ಯವಹಾರ ಏನಾಗಿದೆಪ್ಪ, ಎಷ್ಟಾಗಿದೆ ಏನು ಕೇಳ್ಕೊಂಡು ಕಾ ರೈತರನ್ನು ಕೂಡ್ಸ್ಕೊಂಡು ಬಗೆಹರಿಸಿದ್ರೆ ಮುಗಿದು ಹೋಗ್ತಿತ್ತಲ್ಲ. ನಾಟಕ ಮಾಡ್ತೀರಿ, ಈ ನಾಟಕ ಬಿಡ್ರಿ, ಜಗತ್ತಿಗೆ ಗೊತ್ತಾಗಿದೆ ನೀವೇನು ಅಂತನ್ನುವಂಥದ್ದು.
ಸರ್, ಈ ಭಾಗದ ಜಿಲ್ಲಾ ಉಸ್ತುವಾರಿ ಸಚಿವರು ಇದ್ದಾರೆ, ಅವರು ಇದ್ರ ಬಗ್ಗೆ ಒಂದು ಪರಿಹಾರ ಮಾಡ್ಬೋದಿದೆ.
ಅವ್ರಿಗೂ ಭೇಟಿ ಆಗ್ತೀವಿ ಅಂತ ನಾನು ಕೇಳಿದೆ. ಪ್ರದೀಪ್ ಈಶ್ವರ್ ಅವ್ರಿಗೆ ಈಗ ಮಾತಾಡಿದೆ ನಾನು, ಅವ್ರಿಗೂ ಹೇಳಿದ್ದೇನೆ, ಅವ್ರಿಗೂ ಒಂದು ಮನವಿ ಕೊಡ್ತೀವಿ. ಆಮೇಲೆ ಎಂ ಪಿ ಅವ್ರಿಗೆ ಅವ್ರಿಗೂ ಒಂದು ಮನವಿ ಕೊಡ್ತೀವಿ. ಇವರೆಲ್ಲರಿಗೂ ಭೇಟಿಯಾಗಿದ್ದಾರೆ, ಮುನಿಯಪ್ಪ ಭೇಟಿಯಾಗಿದ್ದಾರೆ, ಪ್ರದೀಪ್ ಈಶ್ವರ್ ಭೇಟಿಯಾಗಿದ್ದಾರೆ, ಆಮೇಲೆ ಡಾಕ್ಟರ್ ಸುಧಾಕರ್ ಭೇಟಿಯಾಗಿದ್ದಾರೆ. ಸೊ ಎಲ್ಲಿ ಯಾರು ಯಾರು ಮುಸ್ಲಿಂ ಅಂದ ತಕ್ಷಣನೇ ಹಿಂದೆ ಸರಿತಾರೆ, ಮತ್ತು ಜಮೀರ್ ಕೈ ಹಾಕಿದಾನ ಅಂದ್ಕೊಳ್ಳಿ ಹಿಂದೆ ಸರಿತಾರೆ.
ಅಂದ್ರೆ ಒಟ್ಟಾರೆ
ಯಾಕೆ ಜಮೀರ್ ಅಂದ್ರೆ ಏನು ಮೊಹಮ್ಮದ್ ಪೈಗಂಬರ? ಏನು ಏನ್ರಿ ಏನ್ ಮಾಡ್ತಾ ಇದ್ದಾರೆ? ರೈತರ ಬಗ್ಗೆ ಕಾಳಜಿ ಇಲ್ವಾ? ಒಬ್ಬ ಸಾವು ಸಾವು ಸಾಯ್ತೀನಿ ಅಂತ ಹೇಳಿ ರಕ್ತದಲ್ಲಿ ಬರೆದ ಪತ್ರ ಕೊಟ್ಟಿದ್ ಕಿಮ್ಮತ್ತಿಲ್ವಾ? ಆ ಆ ಕೃಷ್ಣಮೂರ್ತಿ ಹೆಂಡತಿ ಅವರು ಜಮೀರನ್ ಕಾಲು ಹಿಡಿದ್ರು ಒದಿತಾನಂತೆ. ಸೊಕ್ಕ
ಏ ಅಂತಾನೆ ಸರ್ ಸಭೆಯಲ್ಲಿ, ತುಂಬ ಸಭೆಯಲ್ಲಿ.
ಯಾಕೆ ಏನಾಗಿದೆ? ಬರೇ ಮುಸ್ಲಿಮರಲ್ಲ, ನಾಳೆ ಹೇಗೆ ಯಾವ ರೀತಿ ವ್ಯವಹಾರ ಮಾಡ್ತಾರೆ ನೋಡ್ತಾನೆ. ನಾನು ಹೇಳೋದು ಈಗ ಡಿ ಸಿ ಮುಂದೆ ಮಾತಾಡ್ತೇನೆ ನಾನು, ಉಳಿದೆಲ್ಲ ಡಿ ಸಿಗೆ ಹೇಳ್ತೇನೆ ನಾನು. Yes sir.
Okay.
ಏನಿಲ್ಲ, ನಾನು ಕೃಷ್ಣಮೂರ್ತಿಯವರ ಜೊತೆಗೆ ಸಂಪರ್ಕದಲ್ಲಿದ್ದೀನಿ. ನನ್ನ ಪ್ರವಾಸದ ಮಧ್ಯದಲ್ಲಿ ಆಗಿರಲಿಲ್ಲ. ನಾನು ನಿನ್ನೆ ಬೆಂಗಳೂರು ಬಂದೆ. ಸೊ ಇವತ್ತು ನಮ್ಮ ಕಾರ್ಯಕ್ರಮ ನಿಶ್ಚಯ ಆಗಿತ್ತು. ಏನು ಇವತ್ತು ಈ ಜೋಳದ ವ್ಯಾಪಾರವನ್ನು ಕಳೆದ ಇಪ್ಪತ್ತೈದು ವರ್ಷದಿಂದ ಮಾಡ್ತಾ ಇದ್ದಾರೆ. ಭಾಳ ಪ್ರಾಮಾಣಿಕವಾಗಿ ವ್ಯವಹಾರವನ್ನು ಮಾಡಿಕೊಂಡು ಜೀವನ ಮಾಡ್ತಾ ಇದ್ದಾರೆ. ಅವ್ರ ಹೆಂಡತಿ, ಮೂರು ಜನ ಹೆಣ್ಮಕ್ಳಿದ್ದಾರೆ. ಈ ಒಂದು ಹೈದರಾಬಾದಿನ ಮೂರು ಜನ ಮುಸ್ಲಿಂ ಏಜೆಂಟ್ರಿಗೆ ಏಜೆಂಟ್ರವರು ವ್ಯವಸ್ಥಿತವಾಗಿ ಮೋಸ ಮಾಡಿದ್ದಾರೆ. ಅದರಲ್ಲಿ ದಾಖಲೆ ಕೂಡ ಇದೆ ಅವರ ಹತ್ರ. ಸೊ ಈ ಹಿನ್ನೆಲೆಯಲ್ಲಿ ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷ ರೂಪಾಯಿ ಅಂದರೆ ಏನು ಸಣ್ಣ ಅಮೌಂಟ್ ಅಲ್ಲ. ಈ ಇವರು ಎಲ್ಲ ರೈತರ ಕಡೆಯಿಂದ, ಸಣ್ಣ ಸಣ್ಣ ರೈತರ ಕಡೆಯಿಂದ ತಗೊಂಡು ವ್ಯಾಪಾರ ಮಾಡಿದಂಥ ಇದಿದು. ಆ ರೈತರು ಇವರಿಗೆ ಕಾಟ ಕೊಡ್ತಾ ಇದ್ದಾರೆ, ಅದು ನಮಗೆ ಕೊಡಿ, ವಾಪಸ್ ಕೊಡಿ, ವಾಪಸ್ ಕೊಡಿ ಅಂತ, ಹಣ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಈಗ ಭಾಳ ಫಜೀತಿ ಆಗಿ ಮಧ್ಯದಲ್ಲಿ ಇವರು ಸಿಕ್ಕಾಕೊಂಡಿದ್ದಾರೆ. ಇದರಲ್ಲಿ ಮೂರು ಜನ ಇವರೇನಿದ್ದಾರೆ ಹೈದರಾಬಾದ್ನವರು, ಫ್ರಾಡ್ ಇದ್ದಾರೆ ಅವರು.
ಟೋಟಲ್ ಫ್ರಾಡ್ ಇದ್ದಾರೆ, ಚೀಟಿಂಗ್ ಮಾಡ್ಕೊಂಡೇ ತಮ್ಮ ವ್ಯವಹಾರವನ್ನು ಮಾಡ್ತಾ ಇದ್ದಾರೆ ಅವರು. ನಾ ಹೇಳೋದು ಬರೀ ಕೃಷ್ಣಮೂರ್ತಿದಷ್ಟೇ ಅಲ್ಲ, ಆ ಮೂರೂ ಜನರದ್ದು ಬಹಳ ದೊಡ್ಡ ಅವ್ಯವಹಾರಗಳಿದಾವೆ, ಅದು ಕೂಡ ತನಿಖೆ ಆಗಬೇಕು. ನಾವು ಆ ಮೂರೂ ಜನರದ್ದು ಹೈದರಾಬಾದದ ಕಮಿಷನರಿಗೆ ಒಂದು ಮನವಿ ಕೊಡೋದೊಂದು ನಿಶ್ಚಯ ಮಾಡಿದ್ದೀವಿ. ಅಲ್ಲಿ ಕಂಪ್ಲೇಂಟ್ ಕೊಟ್ಟು ಅವನು ಒದ್ದು ಒಳಗಡೆ ಹಾಕ್ರಿ, ಅವ್ರದ್ದೆಲ್ಲ ಹಿಂದಿನ ಹಿಸ್ಟ್ರಿ ತೆಗೀರಿ, ಎಷ್ಟು ಜನ ಸಾವಿರಾರು ಜನ ರೈತರಿಗೆ ಮೋಸ ಮಾಡಿದಾರೆ ಅವರು. ಈಗ ಇಲ್ಲಿ ಚಿಕ್ಕಬಳ್ಳಾಪುರದ ಬಂದು ಇಲ್ಲಿಯೂ ಕೂಡ ಮೋಸ ಮಾಡಿದ್ದಾರೆ. ಇದು ಒಂದೇ ಅಲ್ಲ, ಬೇಕಾದಷ್ಟು ಮೋಸ ಮಾಡಿದಂತಹ ಪ್ರಕ್ರಿಯೆ ಇದೆ. ಇದರ ಬಹಳವಾಗಿ ಮುಖ್ಯವಾಗಿ ಬೆಂಬಲವಾಗಿ ನಿಂತಿದ್ದು ಚೀಟರ್ಗೆ ಮೋಸ ಮಾಡಿದಂತಹ ಮುಸ್ ಮುಸ್ಲಿಂ ಮೂರು ಜನ ಏಜೆಂಟ್ರು ಏನಿದಾರಲ್ಲ, ಅವ್ರ ಬೆಂಬಲವಾಗಿ ಸನ್ಮಾನ್ಯ ಶ್ರೀ ಜಮೀರ್ ಅಹ್ಮದ್ ನಿಂತ್ಕೊಳ್ತಾರಂತಂದ್ರೆ ಇವರಿಗೆ ನನ್ನ ನಾಚಿಕೆ ಮಾನ ಮರ್ಯಾದೆ ಇದೆಯಾ? ಯಾರ ಪರವಾಗಿ ನಿಂತ್ಕೊಳ್ತಾ ಇದ್ರಿ? ರೈತರ ಪರವಾಗಿ ನಿಂತ್ಕೊಳ್ಳೋದು ಬಿಟ್ಟು ನೀವು ಚಿಕ್ಕಬಳ್ಳಾ ಇದರಲ್ಲಿ D J Halli, K G Halli, Hubballi ಗಲಾಟೆಯಲ್ಲಿ ಜೈಲಿಗೆ ಹೋದಂತ ಮುಸ್ಲಿಂ ಕಿಡಿಗೇಡಿಗಳು, ಗೂಂಡಾಗಳು ಜೈಲಿಗೆ ಹೋದ ಹೋದವ್ರಿಗೆ ಮನೆ ಮನೆ ಹೋಗಿ ಐದೈದು ಸಾವಿರ ಎಣಿಸಿ ಕೊಟ್ರಲ್ಲ ಓಪನ್ ಆಗಿ, ಅವ್ರು ಹೊರಗಡೆ ಬಂದ ಮೇಲೆ ಮಾಲೆ ಹಾಕಿ ಮೆರವಣಿಗೆ ಮಾಡಿದಾರಲ್ಲ, ಯಾರಿಗೆ? ಗುಂಡಾಗಳಿಗೆ, ಪೊಲೀಸ್ ಸ್ಟೇಷನ್ ಸುಟ್ಟವ್ರಿಗೆ. ಸೊ ಈಗ ರೈತರಿಗೆ ರೈತರ ಹೊಟ್ಟೆ ಮೇಲೆ ಕಾಲಿಡ್ತಾ ಇದ್ರೆ ನೀವು ಕೊಡ್ಬೋದು ಎರಡು ಎರಡು ಕೋಟಿ, ನಿಮ್ಗೇನೋ ಅಲ್ಲ, ಎಡಗಡೆ ಎಡಗಡೆ ಜೇಬಿನ ಎರಡು ಕೋಟಿ ಇರುತ್ತೆ ನಿಮ್ ನಿಮ್ಮ ಇದರಲ್ಲಿ. ಇವತ್ತು ಈ ರೀತಿ ಮೋಸ ಮಾಡೋದ ನೀವು? ನಾನು ಹೇಳೋದು ಜಮೀರ್ ಅಹ್ಮದ್ ಅವರೇ, ನೀವು ನೀವೇ ಇದಕ್ಕೆ ಕಾರಣಕರ್ತರಿದ್ದೀರಿ. ಇವರಿಬ್ರು ಗಂಡ ಹೆಂಡತಿ ಕಣ್ಣೀರ್ ಹಾಕಿ ಯಾವಾಗ ಸಾಯ್ತಾರೋ ಗೊತ್ತಿಲ್ಲ. ಸತ್ರ ನಿಮ್ಮ ನಿಮ್ಮನ್ನ ನಿಮ್ಮನ್ನ ಒದ್ದು ಒಳಗಡೆ ಹಾಕ್ಬೇಕು. ಏನ್ ಮಾಡ್ತಾ ಇದ್ರಿ? ರೈತರ ಪರವಾಗಿ ರೈತರ ಪರವಾಗಿ ಅಂತ ಹೇಳ್ಕೊಳ್ಳೋಂಥ ಕಾಂಗ್ರೆಸ್ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳೇ ಏನ್ ಮಾಡ್ತಾ ಇದ್ರಿ ಇದಕ್ಕೆ? ಇದನ್ನ ಸ್ವಲ್ಪ ಕೇಳ್ಕೊಳ್ಳಿ ಇದನ್ನ. ಸೊ ನಾನು ಹೇಳೋದು ಇದು ಬಹಳ ಗಂಭೀರವಾದಂಥದ್ದಿದೆ. ಎರಡು ಕೋಟಿ ನಿಮಗೆ ಬಹಳ ಸಣ್ಣ ಅಮೌಂಟ್ ಇರ್ಬೋದು, ಆದ್ರೆ ರೈ ರೈತರಿಗೆ ಬೆವರು ರಕ್ತ ಸುರಿಸಿ ಬೆಳೆಸಿರ್ತಾರೆ ಅವರು. ಅವ್ರು ವ್ಯವಹಾರ ಮಾಡಿ ಜೀವನ ಮಾಡ್ತಾ ಇರ್ತಾರೆ, ಅವ್ರ ಹೊಟ್ಟೆ ಮೇಲೆ ಕಾಲು ಹಾಕ್ತೀರಿ. ಸೊ ಇದು ಇದು ಬಹಳ ಅಕ್ಷಮ್ಯ ಅಪರಾಧವನ್ನು ಮಾಡಿದರೆ ನಾವು ಶ್ರೀರಾಮ್ ಸೇನೆ ಸಂಘಟನೆ ಅವ್ರಿಗೆ ಸಂಪೂರ್ಣವಾದ ಕುಟುಂಬಕ್ಕೆ ಬೆಂಬಲವನ್ನು ಸಹಿತ ಧೈರ್ಯ ಕೊಟ್ಟಿದ್ದೀವಿ. ನೀವು ಯಾವುದೇ ರೀತಿಯ ಆತ್ಮಹತ್ಯೆ ಮಾಡ್ಕೊಳ್ಳಂಗಿಲ್ಲ, ನೀವು ಸಾಯಬೇಡಿ, ನೀವು ಕೊರಗಬೇಡಿ, ಕಣ್ಣೀರು ಹಾಕಬೇಡಿ ಅಂತ ಅನ್ನುವಂಥದ್ದು ಹೇಳಿದ್ದೀನಿ. ನಾನು ಅವ್ರ ಪರವಾಗಿ ನಿಂತ್ಕೊಂಡು, ರೈತರ ಪರವಾಗಿ ನಿಂತ್ಕೊಂಡು ಒಂದೊಂದು ಪೈಸಾ ಅದರೊಳಗೆ ಒಂದು ಪೈಸಾನೂ ಕಡಿಮೆ ಇಲ್ಲದೆ ಇನ್ನು ಬಡ್ಡಿ ಸಹಿತ ನಾನು ಕೊಡಬೇಕು ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಎಸ್ ಪಿ ಡಿ ಸಿ ಅವರು, ನಾನು ಇವತ್ತು ಭೇಟಿ ಆಗ್ತೇನೆ ಅವ್ರಿಗೆ. ಏನ್ ಮಾಡ್ತಾ ಇದ್ದಾರೆ? ಯಾರು ಬಾಲ ಆಡಿಸ್ತಾ ಇದ್ದೀರಿ ನೀವು? ಯಾರ ಪರವಾಗಿ ನಿಂತ್ಕೊಂಡಿದ್ದೀರಿ? ಕಾನೂನು ಪರವಾಗಿನೋ ಅಥವಾ ಜಮೀರ್ ಪರವಾಗಿನೋ, ಅಧಿಕಾರಿಗಳ ಪರವಾಗಿನೋ, ಜನಪ್ರತಿನಿಧಿಗಳ ಪರವಾಗಿ ನಿಂತ್ಕೊಂಡಿದ್ದೀರಿ? ನಿಮಗೆ ಕಾನೂನು ಏನ್ ಹೇಳುತ್ತೆ? ಇವ್ರು ಐದೇ ವರ್ಷ ಇರೋದು, ನೀವು ಐವತ್ತು ವರ್ಷ ಅರವತ್ತು ವರ್ಷ ಇರ್ತಾರೆ ನೀವು. ನಾಳೆ ಇನ್ನೊಂದು ಸರ್ಕಾರ ಬರುತ್ತೆ, ನೀವು ಮಾಡಿದಂತ ದ್ರೋಹಕ್ಕೆ ನಾವು ನಾವು ವಿರುದ್ಧ ಪ್ರತಿಭಟನೆ ಮಾಡಬೇಕಾಗತ್ತೆ ಅಂತ ಅನ್ನುವಂಥ ಎಚ್ಚರಿಕೆಯನ್ನು ನಾನು ಕೊಡ್ತಾ ಇದ್ದೀನಿ.
ಅವರೇ.
ನೋಡಿ, ಇಲ್ಲಿ ಕಾಂಗ್ರೆಸ್ಸು, ಬಿಜೆಪಿ ಅಥವಾ ಇನ್ಯಾವುದೋ ಜೆ ಡಿ ಎಸ್ ಆ ಪಕ್ಷದ ಪ್ರಶ್ನೆ ಬರೋಲ್ಲ. ಇಲ್ಲಿ ಪ್ರಶ್ನೆ ಬರೋದು ರೈತರು ಅವರೊಂದು ಏಜೆಂಟರಾಗಿ ಇಪ್ಪತ್ತೈದು ವರ್ಷದಿಂದ ವ್ಯವಹಾರ ಮಾಡ್ತಾ ಇದ್ದಾರೆ, ಬಹಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಅವರೆಲ್ಲ ಯಾವುದೇ ರೈತರಿಗೆ ಮೋಸ ಮಾಡದೆ ವ್ಯವಹಾರಗಳು ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಸೊ ಅಂಥವ್ರಿಗೆ ಇವತ್ತು ಕಾಂಗ್ರೆಸ್ ಪಕ್ಷ ಮುಸ್ಲಿಮರ ಪರವಾಗಿ, ಮುಸ್ಲಿಂ ಇದ್ದಿದ್ದರಿಂದನೇ ಇದೆಲ್ಲವೂ ಕೂಡ ಮುಚ್ಚಾಕುವಂತ, ಬಚಾವ್ ಮಾಡುವಂತ ಪ್ರಕ್ರಿಯೆ ನಡೀತಾ ಇದೆ. ಇಲ್ಲಿಯವರೆಗೆ ಕಾಂಗ್ರೆಸ್ ಸರ್ಕಾರ ಇದನ್ನೇ ಮಾಡ್ತಾ ಬಂದಿದೆ. ನಾನು ಸಾವಿರ ಉದಾಹರಣೆ ಹೇಳ್ಬೋದು, ಸಾವಿರ ಉದಾಹರಣೆ ಹೇಳ್ಬೋದು. ಜೈಲಿನಲ್ಲಿದ್ದಂಥವನಿಗೆ, ಒಬ್ಬ ಟೆರರಿಸ್ಟ್ಗೆ, ಪಾಕಿಸ್ತಾನಿ ಟೆರರಿಸ್ಟ್ ಹದಿಮೂರು ಜನ ಇದರಲ್ಲಿ ಒಬ್ಬ ಟೆರರಿಸ್ಟ್ಗೆ ಮೊಬೈಲ್ ಸಿಗುತ್ತೆ, ಅವನು ವಿಡಿಯೋ ಕಾಲ್ ಮಾಡ್ತಾನೆ, ಪಾಕಿಸ್ತಾನಕ್ಕೆ ಕಾಲ್ ಮಾಡ್ತಾನೆ, ಸೆಟಲೈಟ್ ಮೊಬೈಲ್ನಿಂದ ಅವನ್ ಕನೆಕ್ಟ್ ಇದೆ. ಸೊ ಇದು ಇದೆಲ್ಲ ಯಾಕೆ ಮುಸ್ಲಿಂ? ಎಲ್ಲವೂ ಕೂಡ ಈ ಬಹಳಷ್ಟು ಉದಾಹರಣೆಗಳು ಹೇಳ್ತಾ ಕೂತ್ಕೋಬಹುದು. ಈಗ ಅಕ್ಬರ್, ನಾಜೀರ್, ಮತ್ತೊಬ್ಬನು ಸದ್ದಾಂ, ಈ ಮೂರು ಜನ ಲೋಫರ್ಗಳಿದ್ದಾರೆ, ಈ ಮೂರು ಜನ ಚೀಟರ್ಸ್ ಇದ್ದಾರೆ, ಮೂರು ಜನ ಹರಾಮಿಗಳಿದ್ದಾರೆ. ಒದ್ದು ಒಳಗಡೆ ಹಾಕಬೇಕು ಮತ್ತು ಅವ್ರ ಮನೆಯನ್ನು ಹರಾಜು ಮಾಡಬೇಕು. ಅವ್ರ ಮನೆ, ಅವ್ರ ಮೂರು ಜನ ಯಾರೋ ಅಕ್ಕಂದ್ರಿದ್ರು, ಒಬ್ಬಳಂತೂ ಪೊಲೀಸ್ ಇದ್ದಾಳಂತ. ಪೊಲೀಸನೇ ಇದೆಲ್ಲ ವ್ಯವಸ್ಥಿತವಾಗಿ ಮುಚ್ಚ ಹಾಕುವಂತ ಪ್ರಯತ್ನ ಮಾಡ್ತಾರೆ. ಪೊಲೀಸನ್ನು ಸಸ್ಪೆಂಡ್ ಮಾಡ್ಬೇಕು. ನಾನು ಹೋಗ್ತೇನೆ ಹೈದರಾಬಾದ್ಗೆ, ಹೋಗಿ ಕಮಿಷನರ್ ಭೇಟಿಯಾಗಿ ಎಲ್ಲ ಡೀಟೇಲ್ ದಾಖಲೆ ಸಹಿತ ಹೇಳ್ತೀವಿ. ನಿಮ್ಮ ಪೊಲೀಸನೇ ಇದಕ್ಕೆಲ್ಲ ನಿಮ್ಮ ನಿಮ್ಮಲ್ಲಿ ನಿಮ್ಮ ಡಿಪಾರ್ಟ್ಮೆಂಟ್ ಇರುವಂತ ಆ ಮಹಿಳಾ ಪೊಲೀಸನೇ ಈ ಬಚಾವ್ ಮಾಡ್ತಾ ಇದ್ದಾಳೆ. ಮತ್ತೆ ಯಾವ ಜಮೀರು, ಯಾವ ಮುಖ್ಯಮಂತ್ರಿ ನಮಗೆ ಮುಖ್ಯ ಅಲ್ಲ, ನಮಗೆ ರೈತರು ಮುಖ್ಯ. ನಮಗೆ ಅನ್ನ ಹಾಕ್ತಾ ಇದ್ದಾರೆ. ನೀವು ಬದುಕ್ತಾ ಇರೋದೇ ಅದೇ ರೈತರಿಂದ. ಸೊ ನಾವು ರೈತರಿಗೆ ನ್ಯಾಯ ಕೊಡಿಸೋ ದೃಷ್ಟಿಯಿಂದ ಶ್ರೀರಾಮ್ ಸೇನೆ ಸಂಘಟನೆ ಇವತ್ತು ಬಂದಿದ್ದೀವಿ. ಕೃಷ್ಣಮೂರ್ತಿ ಫ್ಯಾಮಿಲಿಯವರು ಭೇಟಿಯಾಗಿದ್ದೀವಿ. ರೈತರಿಗೆ ಅಷ್ಟು ಭೇಟಿಯಾಗಿ ಅವರು ಕೂಡ ರೈತ ಸಂಘದವರು ಬಂದಿದ್ದಾರೆ, ಅವ್ರ ಜೊತೆ ನಾವು ಮಾತಾಡಿ ಡಿ ಸಿ ಎಸ್ ಪಿ ಅವ್ರಿಗೆ ಭೇಟಿಯಾಗಿ.